ಗಂಟೆಗೆ ಬಂದೀವಿ.
ಹ್ಮ್.
ಹತ್ತು ಗಂಟೆಗೆ ಬಂದವರು ಸೆಕ್ರೆಟರಿ ಇದ್ದ, ಅವನು ಬಿಲ್ ಕಲೆಕ್ಟರ್ ಇದ್ದ. ಅವರೆಲ್ಲ ನಮ್ಮನ್ನ ನೋಡಿದ್ರೆ ಏನು ರೆಸ್ಪೆಕ್ಟ್ ಮಾಡ್ಲಾರ್ದಂಗೆ ಸಾಬ್ಗೆ ಹೇಳಿ ಬರ್ತಾರಂತ ಹನ್ನೆರಡು ಗಂಟೆಗೆ ಹೋಗ್ಬಿಟ್ರು ಅವರು. ಹನ್ನೆರಡು ಗಂಟೆಗೆ ಹೋದ್ರೆ ನಾವು ಒಳ್ಳೆ ಒಂಬತ್ತು ಎಂಟು ಗಂಟೆ ಆದರೂ ಯಾರೂ ಬರಲಿಲ್ಲ. ಅವ್ರಿಗೆ ಇವ್ರಿಗೆ ಬೇರೆದವ್ರಿಗೆ ಫೋನ್ ಮಾಡಿ ಹೇಳಿದ್ರು ಅವರು. ಬೇರೆದವ್ರಿಗೆ ಫೋನ್ ಮಾಡಿ ಹೇಳಿದ ಅವ್ರು ಬಂದರು, ಮಾ ಹಿಂಗ್ರಿ ಹೋಗ್ಬಿಡ್ರಿ, ಮುಂಜಾನೆ ಮಾಡಿಕೊಡ್ತಾರಂತ ಅನ್ನಕತ್ತಿದ್ರು.
ಈಗ ಮೇನ್ ಪಾಯಿಂಟ್ ವಿಡಿಯೋ ಬಂದು ಈ ಮನೆ ಹಿರಿಯ ಬಂದು ಮಕ್ಕಳಿಗೆ ಹೇಳಿದ್ಮ್ಯಾಗ ಬುದ್ಧಿ ಇಂಥೊಂದು ಕೆಲಸ ಮಾಡ್ರಂತ ಮನೆ ಹಿರಿಯ ಹೇಳಿದ್ರೆ ಮಾಡ್ತಾರೆ. ವಿಡಿಯೋ ಬಂದು ಹೇಳ್ಬೇಕು.
ಆ, ಇಲ್ಲಿ ಇಲ್ಲಿ ಬಂದು ಹೇಳ್ಬೇಕು ಅವರು. ಹೇಳ್ಕೊಂಡು ಹೋಗ್ಬೇಕು.